ನಗರೀಕರಣವಾದಂತೆ, ಕೈಗಾರಿಕೋದ್ಯಮ ಬೆಳೆದಂತೆ ತ್ಯಾಜ್ಯಗಳ ಪ್ರಮಾಣದಲ್ಲಿ ಗಣನೀಯ ಏರಿಕೆಯಾಗುತ್ತಿದ್ದು, ಕೃಷಿ ಕ್ಷೇತ್ರದಲ್ಲಿಯೂ ತ್ಯಾಜ್ಯಗಳ ಉತ್ಪತ್ತಿ ಅಧಿಕವಾಗಿಯೇ ಕಂಡುಬರುತ್ತಿದೆ. ಹಲವು ರೈತರು ತ್ಯಾಜ್ಯವನ್ನು ಗೊಬ್ಬರವಾಗಿ ಪರಿವರ್ತಿಸಿ ಬಳಕೆಯಲ್ಲಿ ತೊಡಗಿಸಿಕೊಂಡಿದ್ದರೂ ಅವುಗಳ ನಿರ್ವಹಣೆ ಅನೇಕ ರೈತರಿಗೆ ಹೊರೆಯಾಗಿಯೇ ಪರಿಣಮಿಸಿದೆ. ಆದ್ದರಿಂದಲೇ ಹೆಸರಘಟ್ಟದ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ತಜ್ಞರು ಕೃಷಿ ತ್ಯಾಜ್ಯ ನಿರ್ವಹಣೆಯ ತಂತ್ರಜ್ಞಾನಗಳನ್ನು ಪರಿಚಯಿಸಿದ್ದಾರೆ. ಕೃಷಿ ಕ್ಷೇತ್ರದಲ್ಲಿಯೂ ಒಣಕಸ, ಹಸಿಕಸವಿದ್ದೇ ಇರುತ್ತದೆ. ಇವುಗಳನ್ನು ಸೂಕ್ತವಾಗಿ ವಿಂಗಡಿಸಿ ಅರ್ಕ ಡಿಕಂಪೋಸರ್ ಜೊತೆಗೆ ತಜ್ಞರು ಸೂಚಿಸುವ ಜೈವಿಕ ಗೊಬ್ಬರ, ಕೊಟ್ಟಿಗೆ ಗೊಬ್ಬರವನ್ನು ಬಳಸಿ ಕೃಷಿ ಗೊಬ್ಬರವನ್ನು ತಯಾರಿಸಬಹುದಾಗಿದೆ. ಸೂಕ್ತ ವಿಂಗಡಣೆಯೊಂದಿಗೆ ತ್ಯಾಜ್ಯವನ್ನು ಸಣ್ಣದಾಗಿ ಕತ್ತರಿಸಿ ಪದರ ಪದರವಾಗಿ ತ್ಯಾಜ್ಯ, ಜೈವಿಕ ಗೊಬ್ಬರ, ಸೂಕ್ಷ್ಮಜೀವಿ, ನೀರು, ಕೊಟ್ಟಿಗೆ ಗೊಬ್ಬರವನ್ನು ಹಾಕಬೇಕು ಎನ್ನುವ ತಜ್ಞರು ಗೊಬ್ಬರ ತಯಾರಿಕೆಯ ವೈಜ್ಞಾನಿಕ ಕ್ರಮಗಳ ಕುರಿತು ವಿವರಿಸಿದ್ದು ಹೀಗೆ.
ಈಗ ನಮ್ಮ ದೇಶದಲ್ಲಿ ನೋಡಿದ್ರೆ ಈಗ ಎಲ್ಲ ಸೇರಿ ಈಗ ನಮ್ಮ ಅಗ್ರಿಕಲ್ಚರ್ ಇರ್ಬೋದು, ಹಾರ್ಟಿಕಲ್ಚರ್ ಇರ್ಬೋದು, ಈಗ ಕಿಚನ್ ವೇಸ್ಟ್ ಇರ್ಬೋದು, industry agriculture based industry waste ಇರ್ಬೋದು, ಎಲ್ಲ ಸೇರಿ ನಮ್ಮ ದೇಶದಲ್ಲಿ ನೀವು ಲೆಕ್ಕ ಮಾಡಿದ್ರೆ 2000 ಮಿಲಿಯನ್ ಟನ್ಸ್ ಮೇಲೆ ಜಾಸ್ತಿ ಕಸ ಸಿಗ್ಬೋದು. ಅಷ್ಟು ಇರೋದು ನಮ್ಮ ದೇಶದಲ್ಲಿ. ಬಟ್ ನಾವೇನು ಮಾಡ್ತೀವಿ, ನಾವು ಸರಿಯಾದ ನಾವು ರೀಸೈಕಲ್ ಮಾಡೋದಿಲ್ಲ. ಈಗ ಮೇಯ್ನ್ ರೀಸನ್ ಏನಂದ್ರೆ ನೋಡಿದ್ರೆ ಈಗ ಅವೇರ್ನೆಸ್ ಇಲ್ಲ ನಮ್ಮ ಜನಗಳ, ಮೇಯ್ನ್ ಜಾಸ್ತಿ ಅವೇರ್ನೆಸ್ ಇರಲ್ಲ. ಇನ್ನೊಂದು ನೋಡಿದ್ರೆ ಅದಕ್ಕೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಬೇಕಾಗಿದೆ, ಆ ಇನ್ವೆಸ್ಟ್ಮೆಂಟ್ ಇದಿಲ್ಲ. ಆಮೇಲೆ ಪಾಲಿಸಿ ಸಪೋರ್ಟ್ ಬೇಕಾಗಿದೆ. ಸೊ ಇದೆಲ್ಲ ನೋಡಿದ್ರಿಂದ ನೀವು ನಮ್ಮ ರೀಸೈಕಲ್ ಮಾಡೋದು ಸ್ವಲ್ಪ ಕಡಿಮೆ ಆಗಿರುತ್ತೆ. ಈಗ ನಮ್ಮ ಕೇಂದ್ರ ಸರ್ಕಾರ ಇರ್ಬೋದು, ನಮ್ಮ ಭಾರತ ಸರ್ಕಾರ ಮೇಯ್ನಾಗಿ ನೋಡಿದ್ರೆ ಇಂಡಿಯನ್ ಗೌರ್ಮೆಂಟ್ ಹಲವಾರು ಸ್ಕೀಮ್ಗಳು ಅದ್ರ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈಗ ಮೇಯ್ನಾಗಿ ನೋಡಿದ್ರೆ ಈಗ ಸ್ವಚ್ಛ ಭಾರತ್ ಅಭಿಯಾನ್ ಸ್ಕೀಮ್ ಇರ್ಬೋದು, ಇಲ್ಲಾಂದ್ರೆ ನಮ್ದು ಈಗ ವೇಸ್ಟ್ ಟು ವೆಲ್ತ್ ಮಿಷನ್, ಅದು ಭಾಳ ಇಂಪಾರ್ಟೆಂಟ್ ಸ್ಕೀಮ್ ಇದು ಅಗ್ರಿಕಲ್ಚರ್ ವೇಸ್ಟ್ ಎಲ್ಲ ರೀಸೈಕಲ್ ಮಾಡೋದಕ್ಕೆ. ಆಮೇಲೆ ನಮ್ಮ ನ್ಯಾಷನಲ್ ಪಾಲಿಸಿ ಆನ್ ಬಯೋಫ್ಯೂಯಲ್ಸ್ ಬಗ್ಗೆ ಸ್ಕೀಮ್ ಇರುತ್ತೆ. ಇನ್ನೊಂದು national biomass cook stove initiative ಅಂದ್ರೆ ಕೂಡ ಒಂದು ಸ್ಕೀಮ್ ಇರುತ್ತೆ. ಆ ಥರ ಹಲವಾರು ಸ್ಕೀಮ್ಗಳು ಈ ಅಗ್ರಿಕಲ್ಚರ್ ವೇಸ್ಟ್ ಕನ್ವರ್ಟ್ ಮಾಡೋದಕ್ಕೆ ನಮ್ಮ ಭಾರತ ಸರ್ಕಾರ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ ಸ್ಕೀಮ್ಲ ನೋಡಿದ್ರೆ ಈಗ ತುಂಬ ಅವೇರ್ನೆಸ್ ಎಲ್ಲ ಕ್ರಿಯೇಟ್ ಮಾಡ್ತಾರೆ. ಈಗ ನಮ್ಮ IIHR Indian Institute Horticulture Research ಕೂಡ ನೋಡಿದ್ರೆ ಈಗ ನಾವು ಸೆಪ್ಟೆಂಬರ್ 14ರಿಂದ ನಾವು ಈಗ ಸ್ವಚ್ಛ ಭಾರತ್ ಪ್ರೋಗ್ರಾಮ್ ನಾವು ಕಂಡಕ್ಟ್ ಮಾಡ್ತೀವಿ ನಾವು. ಈಗ ಮೇಯ್ನಾಗಿ ನೋಡಿದ್ರೆ ಈ ಥರ ವೇಸ್ಟ್ ಈಗ ಯಾವ ಥರ ಅದು ನಾವು ಮ್ಯಾನೇಜ್ ಮಾಡಬೇಕು, ಇಲ್ಲ ರೀಸೈಕಲ್ ಮಾಡಬೇಕು. ಒಂದು ನೋಡಿದ್ರೆ ಮೇಯ್ನಾಗಿ ಕಾಂಪೋಸ್ಟಿಂಗ್, ಈ ವೇಸ್ಟೆಲ್ಲ ನಾವು ಕಾಂಪೋಸ್ಟ್ ಮಾಡ್ಬೋದು, ಅದು ಒಂದು ತಂತ್ರಜ್ಞಾನ. ಇನ್ನೊಂದು ಸೆಕೆಂಡ್ ನೋಡಿದ್ರೆ ವೆರ್ಮಿ ಕಾಂಪೋಸ್ಟಿಂಗ್, ಈ ಅದು ಯಾವ ಥರ ನಾವು ಎರ್ತ್ವಾಮ್ಸ್ ಯೂಸ್ ಮಾಡಿ ಆ ವೆರ್ಮಿ ಕಾಂಪೋಸ್ಟ್ ಥರ ಕನ್ವರ್ಟ್ ಮಾಡೋದು, ಅದು ಈ ಕಸ ಎಲ್ಲ ಯೂಸ್ ಮಾಡಿ ನಾವು ವೆರ್ಮಿ ಕಾಂಪೋಸ್ಟ್ ಮಾಡ್ಬೋದು. ಈ ಆಮೇಲೆ ನೋಡಿದ್ರೆ ಅನರೋಬಿಕ್ ಡೈಜೆಷನ್ ಅಂದರೆ ಹೇಳ್ತಾರೆ ಈಗ ಬಯೋಗ್ಯಾಸ್ ಪ್ರೊಡಕ್ಷನ್. ಈಗ ತುಂಬ ಗೌರ್ಮೆಂಟ್ ಸಪೋರ್ಟ್ ಇರುತ್ತೆ ಬಯೋಗ್ಯಾಸ್ ಪ್ರೊಡಕ್ಷನ್ಗೆ, ಅದು ಮಾಡ್ಬೋದು. ಸೊ ಈ ಥರ ಬೇರೆ ಬೇರೆ ಮೆಥಡ್ಸ್ ಇರುತ್ತೆ. ಈವನ್ ನಾವು ಮಲ್ಚಿಂಗ್, ಈ ಮೆಟೀರಿಯಲ್ ಈಗ ನಮ್ಮ ಅಗ್ರಿಕಲ್ಚರ್ ಕಸ ಇರೋದಲ್ವಾ, ಅದೆಲ್ಲ ನಾವು ಗಿಡಗಳಿಗೆ ಮಲ್ಚಿಂಗ್ ಥರ ಗಿಡ ಸೈಡ್ಲೆ ನಾವು ಮಲ್ಚಿಂಗ್ ಥರ ಇಟ್ಟು ನಾವು ಅದು ಯೂಸ್ ಮಾಡ್ಬೋದು. ಸೊ ಈ ಥರ ಬೇರೆ ಬೇರೆ ಮೆಥಡ್ಸ್ ಇರೋದು ಯಾವ ಥರ ನಾವು ಇದೆ ಈ ವೇಸ್ಟ್ ಎಲ್ಲ ರೀಸೈಕಲ್ ಮಾಡಬೇಕಂದ್ರೆ. ಸೊ ಇದು ಮೆಥಡ್ಸ್. ಈಗ ನೆಕ್ಸ್ಟ್ ನೋಡಿದ್ರೆ ಈಗ ನಾನು ಇಲ್ಲಿ ಡೆಮಾನ್ಸ್ಟ್ರೇಷನ್ ತೋರಿಸ್ತೀನಿ ಯಾವ ಥರ ಆ ಕಸ ಎಲ್ಲ ನಾವು ಕಾಂಪೋಸ್ಟ್ ಥರ ಕನ್ವರ್ಟ್ ಮಾಡ್ಬೋದು ಬಗ್ಗೆ ನಾವು ಇಲ್ಲಿ ಹೇಳ್ತೀನಿ ನಾವು. ಈಗ ಮೇಯ್ನಾಗಿ ನಾವು IIHR Indian Institute Horticulture Research ನಮ್ಮ ಕಡೆ ತಂತ್ರಜ್ಞಾನಗಳಿರುವುದು ಯಾವ ಥರ ಇದು ಕಸ ಕಾಂಪೋಸ್ಟ್ ಥರ ಕನ್ವರ್ಟ್ ಮಾಡಬೇಕಂದ್ರೆ ಮೇಯ್ನಾಗಿ ನೋಡಿದ್ರೆ ನಮ್ಮ ಇನ್ಸ್ಟಿಟ್ಯೂಟ್ಲ ಒಂದು ಇದು ಸೂಕ್ಷ್ಮ ಜೀವಿಗಳಂದ್ರೆ ಹೇಳ್ತಾರೆ, ಡಿಕಂಪೋಸ್ ಮಾಡೋದಕ್ಕೆ ಸೂಕ್ಷ್ಮ ಜೀವಿಗಳು ನಾವು ಇಲ್ಲಿ ಐಡೆಂಟಿಫೈ ಮಾಡಿ ಇಟ್ಟಿದ್ದೀವಿ ನಾವು. ಅದಕ್ಕೆ ಹೆಸರು ಕೂಡ ನಾವು ಅರ್ಕ ಡಿಕಂಪೋಸರ್ ಅಂದರೆ ಇಟ್ಟಿದ್ದೀವಿ ನಾವು. ಸೊ ಅದು ಮೇಯ್ನ ಬೇಕಾಗಿದೆ ಕಸ ಕಂಪೋಸ್ಟ್ ಕನ್ವರ್ಟ್ ಮಾಡೋದಕ್ಕೆ. ಈಗ ಒಂದು ಟನ್ ಕಸ ಅಂದರೆ ಇಟ್ಕೊಂಡಿದ್ರೆ ಒಂದು ಟನ್ ಕಸ ಈಗ ಹಸಿ ಕಸ ಇರ್ಬೋದು, ಇಲ್ಲ ಒಣಗೋಗಿರೋದಿರ್ಬೋದು, ಆ ಥರ ಎಲ್ಲ 1 ಟನ್ ಕಸ ಹೋಗಿ 5 kg ಅರ್ಕ ಡಿಕಂಪೋಸರ್ ನಾವು ರೆಕಮೆಂಡ್ ಮಾಡ್ತೀವಿ ನಾವು. ಈಗ ಹೇಳ್ಬೋದು ಸರ್ ಅರ್ಕ ಡಿಕಂಪೋಸರ್ ಯಾವ ಥರ ಇರೋದು, ಅದು ಏನು ಅಂದರೆ ಹೇಳ್ಬೋದು. ಈಗ ಇಲ್ಲಿ ನೋಡಿದ್ರೆ ಈ ಪ್ಯಾಕೆಟ್ 5 kg ಅರ್ಕ ಡಿಕಂಪೋಸರ್. ಇಲ್ಲಿ ನೋಡಿದ್ರೆ ಒಳಗಡೆ ಇರೋದೆಲ್ಲ ನೋಡಿದ್ರೆ ಇದು ಕಲರ್ ನೋಡಿದ್ರೆ ಕಪ್ಪಿನ ಥರ ಇರೋದು ಕಲರ್. ಇಲ್ಲಿ ಇರೋದು ಎಲ್ಲ ಒಳ ಇನ್ಸೈಡ್ ನೋಡಿದ್ರೆ ಇದ್ರಲ್ಲಿ ಪೂರಾ ಈ ಸೂಕ್ಷ್ಮ ಜೀವಿಗಳು ನಾವು ಇಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ದೀವಿ ನಾವು. ಈ ಕಪ್ಪಿನ ಕಲರ್ ನೋಡಿದ್ರೆ ಇದು ಫುಡ್ ಮೆಟೀರಿಯಲ್. ಈಗ ಸೂಕ್ಷ್ಮ ಜೀವಿಗಳಿಗೆ ಆಹಾರ ಭಾಳ ಇಂಪಾರ್ಟೆಂಟ್, ಅದಕ್ಕೋಸ್ಕರ ನಾವು ಇದು ಫುಡ್ ಮೆಟೀರಿಯಲ್, ಇದು ನಮ್ಮ ಲಿಗ್ನೈಟ್ ಆ ಥರ ಬೇರೆ ಬೇರೆ ಮೆಟೀರಿಯಲ್ಸ್ ಎಲ್ಲ ಇರೋದು ಯೂಸ್ ಮಾಡ್ಬೋದು. ಸೊ ಇಲ್ಲಿ ನಾವು 5 kg ಎಲ್ಲ ಈ ಸೂಕ್ಷ್ಮ ಜೀವಿಗಳೆಲ್ಲ ಮಿಕ್ಸ್ ಮಾಡಿ ಪ್ಯಾಕೆಟ್ ಮಾಡಿ ಇಟ್ಟಿದ್ದೀವಿ ನಾವು. ಸೊ ಈ 5 kg 1 ton ಕಸಾಗು ಬೇಕಾಗುತ್ತೆ. ಈಗ ಇದು ಯಾವ ಥರ ಸರ್ ಇದು ಈ ಯೂಸ್ ಮಾಡ್ಬೋದು ಬಗ್ಗೆ ನಾವು ಹೇಳ್ತೀವಿ ನಾವು. ಇದ್ರ ಜೊತೆಗೆ 1 ಟನ್ ಕಸಕ್ಕೆ 3.75 kg urea ಕೂಡ ನಾವು ರೆಕಮೆಂಡ್ ಮಾಡ್ತೀವಿ ನಾವು. ಆಲ್ಟರ್ನೇಟ್ ಅಂದರೆ ಹೇಳ್ತೀವಿ ನಾವು, ದನಗೊಬ್ಬರ ಇರುತ್ತಲ್ವ ಕೌಡಂಗೆ, ಅದು ನಾವು ಯೂಸ್ ಮಾಡ್ಬೋದು. ಸೊ ಅದು ಆಲ್ಟರ್ನೇಟ್ ಅದು. ಆಮೇಲೆ ಎಲ್ಲ ರೆಡಿ ಆಗಿದ್ಮೇಲೆ ಫೈನಲ್ ಇನ್ನೊಂದು ಸೂಕ್ಷ್ಮ ಜೀವಿಗಳು ನಮ್ಮ ಕಡೆ ಇರುತ್ತೆ, ಅದು ಎನ್ರಿಚ್ ಮಾಡೋದಕ್ಕೆ ಅದು ಒಂದು ತಿಂಗಳು ಬಿಟ್ಟು ನಾವು ಮಾಡಬೇಕು. ಅದು ಅರ್ಕ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ. ಅದು ಅಲ್ಲಿ ನೋಡಿದ್ರೆ ಒಂದು 3 ಸೂಕ್ಷ್ಮ ಜೀವಿಗಳಲ್ಲಿ ಇರುತ್ತೆ. ಅದು ಭಾಳ ಇಂಪಾರ್ಟೆಂಟ್. ಅದು ನಮ್ಮ ದೇಶದಲ್ಲಿ ಎಲ್ಲ ರಾಜ್ಯ ಕಡೆ ತುಂಬ ಸ್ಪ್ರೆಡ್ ಆಗಿರುತ್ತೆ. ತುಂಬ ರೈತರು ಎಲ್ಲ ಗಿಡಗಳಿಗೂ ಯೂಸ್ ಮಾಡ್ತಾರೆ. ಎನ್ರಿಚ್ಮೆಂಟ್ ಮಾಡೋದು ನರ್ಸರಿ ಇರ್ಬೋದು, ಇಲ್ಲ ಗಿಡಗಳಿಗಿರ್ಬೋದು, ಇಲ್ಲ ಕಾಂಪೋಸ್ಟಿಂಗ್ ಎನ್ರಿಚ್ಮೆಂಟ್ ಕೂಡ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. 1 ಟನ್ ಕಸಕ್ಕೆ ಇಷ್ಟು ಮೆಟೀರಿಯಲ್ ಬೇಕು. 5 kg Arka decomposer, 1 kg Arka microbial consortium, 3.75 kg urea. ಅದು ಬಿಟ್ಟಂದ್ರೆ 1 ಟನ್ ಕಸ. ಸೊ ಇದು ಭಾಳ ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡಿದ್ರೆ ಜಾಗ ಭಾಳ ಇಂಪಾರ್ಟೆಂಟ್. ಎಲ್ಲ ಕಡೆ ನಾವು ಈ ಥರ ಕಂಪೋಸ್ಟಿಂಗ್ ಮಾಡೋಕ್ಕಾಗಲ್ಲ. ಫಸ್ಟ್ ಎಲ್ಲಿ ನೆರಳು ಜಾಸ್ತಿ ಇರೋದು ನೋಡಬೇಕು, ಅದು ಇಂಪಾರ್ಟೆಂಟ್. ಜಾಗ ಸೆಲೆಕ್ಟ್ ಮಾಡೋದು ಭಾಳ ಇಂಪಾರ್ಟೆಂಟ್. ಆಮೇಲೆ ಅದ್ರ ಜೊತೆಗೆ ನೀರು ಇರಬೇಕು, ಸೋರ್ಸ್, ನೀರು ಸೋರ್ಸ್ ಇರಬೇಕು, ಅದು ನಾವು ಪಕ್ಕ ಇಟ್ಕೊಳ್ಳೋದು ಒಳ್ಳೆಯದು. ಸೊ ಈ ಥರ ಜಾಗ ಫಸ್ಟ್ ಸೆಲೆಕ್ಟ್ ಮಾಡಿ ಇಟ್ಕೊಂಡು ಆಮೇಲೆ ನಾವು ಕಸ ಎಲ್ಲ ಆ ಕಡೆ ಒಂದು ಕಡೆ ಇಟ್ಕೊಂಡು ನಾವು ಸ್ಟಾರ್ಟ್ ಮಾಡ್ಬೋದು. ಈಗ ಇಲ್ಲಿ ನಾವು ನೋಡಿದ್ರೆ ನಮ್ಮ IIHR ನಮ್ಮ ಫಾರ್ಮ್ಲಿಂದ ಬರೋ ಎಲ್ಲ ಕಸಗಳು ನಾವು ಇಲ್ಲಿ ತೊಗೊಂಡು ಬಂದು ಇಟ್ಟು ನಾವು ಇಲ್ಲಿ ಕಂಪೋಸ್ಟಿಂಗ್ ಮಾಡ್ತೀವಿ ನಾವು. ಅದು ಇಲ್ಲಿ ನೋಡಿದ್ರೆ ಜಾಸ್ತಿ ಮರಗಳಿರೋದು, ನೆರಳಿರೋದು. ಸೊ ಅದಕ್ಕೋಸ್ಕರ ನಾವು ಈ ಜಾಗ ಸೆಲೆಕ್ಟ್ ಮಾಡಿಟ್ಟಿದ್ದೀನಿ. ಈಗ ಪಕ್ಕ ನಮ್ಮ ಕಡೆ ನೀರು ಸೋರ್ಸ್ ಇರೋದು ಎಲ್ಲ ಇರೋದು. ಈಗ ನೆಕ್ಸ್ಟ್ ಕಸ ನಮ್ಮ ಕಡೆ ಸಿಕ್ಬಿಟ್ಟಂದ್ರೆ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಫಸ್ಟ್ ಒಂದು ಲೇಯರ್ ಈಗ ಕೆಳಗಡೆ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಏನು ಹುಲ್ಲು ಏನು ಇರಬೇಡ, ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಟ್ಟು ಆಮೇಲೆ ನಾವು ಒಂದು ಲೇಯರ್ ಫಸ್ಟ್ ಕಸ, ಈಗ ಕಸ ಮೇಯ್ನ ಈಗ ಒಣಗೋಗಿ ಕಸ ಫಸ್ಟ್ ಒಣಗೋಗಿರೋ ಕಸ ಒಂದು ಲೇಯರ್ ಇಟ್ಬಿಟ್ಟು ಈಗ ನೋಡಿದ್ರೆ ನಾವು ಒಂದು ಲೇಯರ್ ಇಟ್ಟಿದ್ದೀನಿ ನಾವು. ಇನ್ನೊಂದು ನಾವು ಈ ಥರ ಮಾಡೋದಕ್ಕೆ ಮುಂದೆ ಸೆಗ್ರಿಗೇಷನ್ ಅಂದರೆ ಹೇಳ್ತಾರೆ, ಸಪ್ರೇಟ್ ಮಾಡೋದು ಭಾಳ ಇಂಪಾರ್ಟೆಂಟ್. ಎಲ್ಲ ಕಸ ತೊಗೊಂಡು ಬಂದು ನಾವು ಇಲ್ಲಿ ಇಟ್ಟು ಕಂಪೋಸ್ಟಿಂಗ್ ಮಾಡೋಕೆ ಆಗಲ್ಲ. ಫಸ್ಟ್ ಅದೇ ಭಾಳ ಇಂಪಾರ್ಟೆಂಟ್. ಈಗ ಅದು ಎಲ್ಲರೂ ಸರ್ ಈಗ ಬೆಂಡೆಕಾಯಿ ಗಡ್ಡೆ ಇರ್ಬೋದು, ಇಲ್ಲ ಗ್ರೇಪ್ಸ್ ಇದೆ ನಮ್ಮ ಗಡ್ಡೆ ಇರ್ಬೋದು, ಇಲ್ಲ ಬೇರೆ ಥರ ತುಂಬ ತುಂಬ ಗಡ್ಡೆಗಳಂದ್ರೆ ಅದೆಲ್ಲ ನಾವು ಇಟ್ಟು ಕಂಪೋಸ್ಟಿಂಗ್ ಮಾಡೋಕ್ಕಾಗಲ್ಲ. ಫಸ್ಟ್ ಅದೆಲ್ಲ ನಾವು ಅರ್ಥ ಮಾಡಿ ಇಟ್ಕೊಳ್ಬೇಕು. ಅದೆಲ್ಲ ಏನು ಮಾಡಬೇಕು, ಸಣ್ಣ ಸಣ್ಣ ಪೀಸ್ ಕಟ್ ಮಾಡಬೇಕು. ಅದಕ್ಕೆ ಈ ನಾವು ಮನೆ ಈಗೆಲ್ಲ ರೆಡಿಮೇಡ್ ಇದು ಶ್ರೆಡ್ಡರ್ ಥರ ಮಿಷಿನ್ಸ್ ಎಲ್ಲ ಇರುತ್ತೆ, ಅಂಗಡಿಲಿ ತೊಗೊಳ್ಬೋದು. ಆ ಥರ ತೊಗೊಂಡು ಅದೆಲ್ಲ ಪೀಸ್ ಪೀಸಾಗಿ ಕಟ್ ಮಾಡಿ 1 ಇಲ್ಲ 2 ಸೆಂಟಿಮೀಟ್ರ್ ಸೈಜ್ ಇರಬೇಕು ಅಷ್ಟೇ. ಜಾಸ್ತಿ ಸೈಜ್ ಇರಂದ್ರೆ ಪ್ರಾಬ್ಲಮ್ ಆಗಿದೆ, ಕಂಪೋಸ್ಟಿಂಗ್ ಬೇಗ ಆಗಲ್ಲ. ಅದಕ್ಕೆ ಫಸ್ಟ್ ಅದೆಲ್ಲ ಕಟ್ ಮಾಡಿ ಇಟ್ಕೊಳ್ಬೇಕು. ಇನ್ನೊಂದು ಈಗ ಬೇರೆ ಬೇರೆ ಕಡೆಯಿಂದ ಕಸ ಎಲ್ಲ ಬರುತ್ತೆ, ಅದು ನಾವೇನು ಮಾಡಬೇಕು, ಅದರಲ್ಲಿ ಪ್ಲಾಸ್ಟಿಕ್ ಇರ್ಬೋದು, ಬೇರೆ ಮಲ್ಚಿಂಗ್ ಸೀಟ್ ಇರ್ಬೋದು, ಇಲ್ಲ ಟ್ರಿಪ್ಲೇಟ್ರಲ್ಸ್ ಇರ್ಬೋದು, ಅದೆಲ್ಲ ಸೆಗ್ರಿಗೇಟ್ ಮಾಡಿಡ್ಬೇಕು. ಅದೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಅಂದ್ರೆ ಬೇಗ ಕಂಪೋಸ್ಟ್ ಆಗಲ್ಲ. ಸೊ ಅದೆಲ್ಲ ಆ ಥರ ಓನ್ಲಿ ನಾವು ಆರ್ಗಾನಿಕ್, ಈಗ ನಮ್ಮ ಗಿಡ ಕಸ ಇರ್ಬೋದು, ಇಲ್ಲ ದನ ಕಸ ಇರ್ಬೋದು, ಗೊಬ್ಬರ ಇರ್ಬೋದು, ಆ ಥರ ಇರೋದು ಮಾತ್ರ ಯೂಸ್ ಮಾಡಬೇಕು. ಬೇರೆ ಯಾವುದು ಪ್ಲಾಸ್ಟಿಕ್ಸ್ ಅದು ಇದೆಲ್ಲ ಎಲ್ಲ ಸಪ್ರೇಟ್ ಸೆಗ್ರಿಗೇಟ್ ಮಾಡಿಡ್ಬೇಕು. ಆಮೇಲೆ ಮಾಡಿ ಇಟ್ಟಿದ್ದಕ್ಕೆ ಮೇಲೆ ನಾವು ಫಸ್ಟ್ ಒಂದು ಲೇಯರ್ ಸ್ಪ್ರೆಡ್ ಮಾಡಿಡ್ಬೇಕು. ಈಗ ನಾವು ಒಂದು ಲೇಯರ್ ಸ್ಪ್ರೆಡ್ ಮಾಡಿ ಇಟ್ಟಿದ್ದೀವಿ ನಾವು. ಇದು ಜೊತೆಗೆ ಮೇಲೆ ಸ್ವಲ್ಪ ನೀರು ಹಾಕ್ಬಿಡ್ಬೇಕು. ನೀರು ಸ್ವಲ್ಪ, ಯಾಕಂದ್ರೆ ಈಗ ಮೋಸ್ಟ್ಲಿ ಇದೆಲ್ಲ ಡ್ರೈ ಆಗಿರುತ್ತೆ. ಈಗ ಕಂಪೋಸ್ಟಿಂಗ್ಗೆ ನೀರು ಭಾಳ ಇಂಪಾರ್ಟೆಂಟ್, ಮಾಯಿಶ್ಚರ್ ಅಂದ್ರೆ ಹೇಳ್ತಾರೆ, ಅದು ಭಾಳ ಇಂಪಾರ್ಟೆಂಟ್. ಅದೇ ನೋಡಿದ್ರೆ 50% ಅಟ್ಲೀಸ್ಟ್ ಮಿನಿಮಮ್ ಮಾಯಿಶ್ಚರ್ ಇರಬೇಕು. ಇಲ್ಲಾಂದ್ರೆ ಸೂಕ್ಷ್ಮ ಜೀವಿಗಳು ನಾವು ಕೊಡೋದಕ್ಕೆ ನೀರು ಸಿಗಲ್ಲ ಅಂದ್ರೆ ಅದು ಸರಿಯಾಗಿ ಇದಾಗಲ್ಲ, ಮಲ್ಟಿಪ್ಲೈ ಆಗಲ್ಲ. ಸೊ ಅದಕ್ಕೋಸ್ಕರ ನೀರು ಚೆನ್ನಾಗಿ ನಾವು ಸ್ಪ್ರೇ ಮಾಡಿಡಬೇಕು. ಅದಕ್ಕೆ ನಾವು ಹೇಳುವುದು ನೀರು ಸೋರ್ಸ್ ಭಾಳ ಇಂಪಾರ್ಟೆಂಟ್, ಪಕ್ಕ ಇರಬೇಕು. ಇಲ್ಲಾಂದ್ರೆ ನೀರು ಹಾಕೋದು ಭಾಳ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾವು ಹೇಳುವುದು ನೀರು ಇರಬೇಕಂದ್ರೆ, ಈಗ ನಾವು ನೀರು ಹಾಕಿದ್ದೀವಿ ನಾವು. ಈಗ ನೀರು ಹಾಕಿದ ಮೇಲೆ ನಾವು ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ಈಗ ನಮ್ಮ ಕಡೆ ಸೂಕ್ಷ್ಮ ಜೀವಿಗಳು ಹೇಳಿದ್ದೀವಿ ನಾವು, ಯೂರಿಯಾವು ಹೇಳಿದ್ದೀವಿ ನಾವು. ಇಲ್ಲಾಂದ್ರೆ ದನ ಗೊಬ್ಬರ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಬೇರೆ ರೆಡಿಯಾಗಿರೋ ಗೊಬ್ಬರ ಕೂಡ ಯೂಸ್ ಮಾಡ್ಬೋದು. ಈಗ ನಮ್ಮ ಕಡೆ ರೆಡಿಯಾಗಿರೋ, ಈಗ ಇಲ್ಲೇ ನಮ್ಮ IIHRಲಿ ಕಸ ತೊಗೊಂಡು ಬಂದು ಅಲ್ಲಿಂದ ಆ ಕಸಲೊಂದು ನಾವು ಈ ಥರ ಕಂಪೋಸ್ಟ್ಲ ತಯಾರು ಮಾಡಿ ಇಟ್ಟಿದ್ದೀವಿ ನಾವು. ಈ ಕಂಪೋಸ್ಟ್ ಕೂಡ ನಾವು ಸ್ವಲ್ಪ ಮೇಲ್ಗಡೆ ಹಾಕಿ ಯೂಸ್ ಮಾಡ್ಬೋದು. ಈಗ ಇಲ್ಲಿಂದ ನಾವು ನೋಡಿದ್ರೆ ಇದು ಫಸ್ಟ್ ಇದು ಮೇಲ್ಗಡೆ ಒಣಗೋ ಕಸ, ಆಮೇಲೆ ನೀರು ಹಾಕಿಬಿಟ್ಟು ಈ ಥರ ಕಂಪೋಸ್ಟ್. ಇಲ್ಲಾಂದ್ರೆ ಇದಕ್ಕೆ ಆಲ್ಟರ್ನೇಟಿವ್ ಯೂರಿಯಾ ಯೂಸ್ ಮಾಡ್ಬೋದು. ಯೂರಿಯಾ ಎಷ್ಟು ಯೂಸ್ ಮಾಡಬೇಕಂದ್ರೆ ಒಂದು ಲೇಯರ್ಗೆ 3/4 kg, 3/4 kg ನಾವು ರೆಕಮೆಂಡ್ ಮಾಡ್ತೀನಿ, 750 ಗ್ರಾಮ್. ಈಗ ಒಂದು ಲೇಯರ್ ಸರ್ ಎಷ್ಟು ಕಸ ಇರ್ಬೋದು ಅಂದರೆ ಹೇಳಿದರೆ 100 kg, 100 kg ಕಸ ಒಂದು ಲೇಯರ್ಗೆ. ನೀವು ಅಗಲ ನೋಡಿದ್ರೆ 1.5-2 ಮೀಟ್ರ್ ಕೂಡ ಇಟ್ಕೊಳ್ಬೋದು. ಬಟ್ ನೀಲ ಎಷ್ಟು ಅಂದ್ರೆ ಕೂಡ ಯೂಸ್ ಮಾಡ್ಬೋದು. ಈ ಕಂಪೋಸ್ಟಿಂಗ್ ಮಾಡೋದಕ್ಕೆ ಉದ್ದಿ ನೀಲ ಎಷ್ಟು ಅಂದರೆ ಲೆಂತ್ ಇರ್ಬೋದು. ಯಾಕಂದ್ರೆ ಈಗ ಅದಕ್ಕೆ ನಾವು ಇದಕ್ಕೆ ಹೆಸರು ಕೂಡ ನಾವು ವಿಂಡ್ರೋ ಕಂಪೋಸ್ಟಿಂಗ್ ಅಂದರೆ ಹೇಳ್ತೀನಿ ನಾವು. ರೋ ಥರ ಎಷ್ಟು ಲೆಂತ್ ಅಂದ್ರೆ ಕೂಡ ನಾವು ಇಟ್ಕೊಳ್ಬೋದು. ಬಟ್ ಅಗಲ ಮಾತ್ರ ಸ್ವಲ್ಪ ಕಡಿಮೆ ಮಾಡಿ ಇಟ್ಕೊಳ್ಬೇಕು, 1.5 ಇಲ್ಲ 2 ಮೀಟ್ರ್. ಈಗ ಈ ಥರ ನೀವು ಮಾಡಿದ್ರೆ ಒಂದು ಲೇಯರ್ ಸಿಂಪಲಾಗಿ ಮಾಡಿದ್ರೆ, ನಾನು ಇಲ್ಲಿ ಡೆಮಾನ್ಸ್ಟ್ರೇಷನ್ ಮಾಡೋದು 1 ಟನ್ಗೆ. ಈಗ 1 ಟನ್ ಕೆಪಾಸಿಟಿ ಅಂದರೆ ಫಸ್ಟ್ ಲೇಯರ್ಗೆ ಈಗ 2-3 ಮೀಟ್ರ್ ಲೆಂತ್ ಇರ್ಬೋದು, ಆಮೇಲೆ 1.5 to 2 metre ಅಗಲ ಇರ್ಬೋದು. ಅಲ್ಲಿ ನಾವು ಸ್ಪ್ರೆಡ್ ಮಾಡಿದ್ರೆ ಒಂದು 100 kg ಆಗ್ಬೋದು ಫಸ್ಟ್ ಲೇಯರ್. ಅದ ಮೇಲ್ಗಡೆ ನಾವು ನೆಕ್ಸ್ಟ್ ಸ್ವಲ್ಪ ನೀರು ಹಾಕ್ಬಿಟ್ಟು ಯೂರಿಯಾ ಅಂದರೆ ಯೂರಿಯಾ ಹಾಕ್ಬೋದು, ಯೂರಿಯಾ ಬೇಡ ಅಂದರೆ ನಾವು ಈ ಥರ ರೆಡಿ ಕಂಪೋಸ್ಟ್ ಕೂಡ ನಾವು ಯೂಸ್ ಮಾಡ್ಬೋದು. ಇದು ಎಷ್ಟು ಮಾಡುವಂದರೆ ಒಂದು kg, ಒಂದು ಲೇಯರ್ಗೆ 1 kg ನಾವು ಯೂಸ್ ಮಾಡ್ಬೋದು. ಇಲ್ಲ ಯೂರಿಯಾ ಅಂದರೆ 3/4 kg use ಮಾಡ್ಬೋದು.
ಕೌಡಂಗ್ ಅಂದ್ರೆ ಕೂಡ ಅದು ಕೂಡ ನಾವು ಸ್ಲರಿ ಥರ ಬಕೆಟ್ಲ ನೀರಲ್ಲಿ ಮಿಕ್ಸ್ ಮಾಡಿ ಅದು ಕೂಡ ನಾವು ಒಂದು ಲೀಟ್ರ್ ಇಲ್ಲ 2 ಲೀಟ್ರ್ ಸ್ಪ್ರೇ ಮಾಡಿ ಇಟ್ಕೊಳ್ಬೋದು. ಇದು ಈಗ ಒಂದು ಇದಾಯಿತು. ಈಗ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಈ ಮೇಲ್ಗಡೆ ಇನ್ನೊಂದು ಲೇಯರ್ ಕಸ ಹಾಕ್ಬೇಕು. ಈಗ ಇದ್ರಲ್ಲಿ ನೋಡಿದ್ರೆ ಹಸಿ ಕಸ ಜಾಸ್ತಿ ಇರೋದು. ಈಗ ಇನ್ನೊಂದು ನಾವು ಬ್ರೌನ್ ಬ್ಲಾಕ್ ಅಂದ್ರೆ ಹೇಳ್ತಾರೆ ನಾವು. ಈಗ ಹಸಿ ಕಸ ಈಗ ಒಣಗೋಗಿದ್ದು ಮಿಕ್ಸ್ ಆಗಿದ್ರೆ ಇನ್ನೂ ಬೇಗ ಆಗುತ್ತೆ ಕಾಂಪೋಸ್ಟಿಂಗ್. ಈ ಥರ ಎಲ್ಲ ಲೆಂತ್ ಲೆಂತ್ ಗಟ್ಟಿ ಇರೋದೇ ಜಾಸ್ತಿ ಇದು ಮಾಡೋಕ್ಕಾಗಲ್ಲ, ಎಲ್ಲ ನಾವು ಪೀಸ್ ಪೀಸ್ ಹಾಕಿ ನಾವು ಹಾಕ್ಬೇಕು. ಇದು ಈ ಥರ ಮಾಡಿದ್ರೆ ಬೇಗ ಆಗಲ್ಲ ಕಂಪೋಸ್ಟಿಂಗ್. ಸರ್ ಏನು ಸರ್ 2 ತಿಂಗಳಾಯ್ತು ಇನ್ನೂ ಕಸ ಕಂಪೋಸ್ಟ್ ಆಗಿಲ್ಲ ಅಂತಂದ್ರೆ ಇದು ರೀಸನ್ ಇದೆ. ಸೊ ನಾವೇನು ಪೀಸ್ ಪೀಸ್ ಹಾಕಿ ಯೂಸ್ ಮಾಡಬೇಕು. ಇದು ನೋಡಿದ್ರೆ ಮೆಣಸಿನಕಾಯಿ ನಮ್ಮ ಇಲ್ಲಿ ನಮ್ಮ ತೋಟ ಇರೋ ಮೆಣಸಿನಕಾಯಿ ಎಲ್ಲ ಕಂಪ್ಲೀಟ್ ಹಾರ್ವೆಸ್ಟ್ ಆಗಿದ ಮೇಲೆ ಇರೋ ಕಸ ಇಲ್ಲಿ ತೊಗೊಂಡು ಬಂದು ಇಟ್ಟಿದ್ದೀನಿ ನಾವು. ಈಗ ಇನ್ನೊಂದು ಲೇಯರ್ ನೀವು ಅರ್ಥ ಮಾಡಿ ಇಟ್ಕೊಳ್ಬೇಕು. ಈಗ 100 kg second layer 100 kg ಆಯ್ತು ಅಂದ್ರೆ ನೆಕ್ಸ್ಟ್ ಏನು ಮಾಡಬೇಕು, ಸ್ವಲ್ಪ ನೀರು ಹಾಕಬೇಕು. ಸ್ವಲ್ಪ ನೀರು ಹಾಕ್ಬಿಟ್ಟು ಎಲ್ಲ ಲೇಯರ್ಲಿ ನಾವು ಏನು ಮಾಡಬೇಕು, ಸ್ವಲ್ಪ ಸ್ವಲ್ಪ ನೀರು ಸ್ಪ್ರೆಡ್ ಮಾಡಿದ್ರೆ ಇದು ಮಾಯ್ಚರ್ ಸಿಗ್ಬೋದು. ಆಮೇಲೆ ನಾವು ಸೂಕ್ಷ್ಮ ಜೀವಿಗಳಲ್ಲಿ ಕೊಟ್ಟಂದ್ರೆ ಕೂಡ ಅವ್ರಿಗೆಲ್ಲ ಇದು ನೀರು ಸಿಗ್ಬಿಡ್ತದೆ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಈಗ ನೀರು ಹಾಕಿದ ಮೇಲೆ ನಾವು ಈಗ 100 kg second ಲೇಯರ್ಗೆ 1 kg ಸೂಕ್ಷ್ಮ ಜೀವಿಗಳೇ, ಇದು ಮೇಯ್ನ್ ಅರ್ಕ ಡಿಕಂಪೋಸರ್ ನಮ್ಮ IHR product. ಇದು ಇಲ್ಲಿ ನೋಡಿದ್ರೆ ತುಂಬ ಸೂಕ್ಷ್ಮ ಜೀವಿಗಳಿರೋದು. 1 ಗ್ರಾಮ್ ನೋಡಿದ್ರೆ ಲಕ್ಷ ಲಕ್ಷ ಆ ಥರ ಸೂಕ್ಷ್ಮ ಜೀವಿಗಳಿರೋದು. ಇದು ನಾವು 1 kg next ಲೇಯರ್ಗೆ ಸೆಕೆಂಡ್ ಲೇಯರ್ಗೆ 1 kg ಕೊಡಬೇಕು. ಈಗ ನೋಡಿದ್ರೆ ನಾವು 1 kg already ಕೊಟ್ಟಿದ್ದೀನಿ ನಾವು. ಇದು ಮೇಲ್ಗಡೆ ಇನ್ನು ಸ್ವಲ್ಪ ನೀರು ಹಾಕ್ಬೋದು. ಡಿಕಂಪೋಸರ್ ಕೊಟ್ಟದ ಮೇಲೆ ಸ್ವಲ್ಪ ನೀರು ಹಾಕಬೇಕು. ನೆಕ್ಸ್ಟ್ ಇನ್ನೊಂದು ಲೇಯರ್, ಥರ್ಡ್ ಲೇಯರ್ ನಾವು ಒಣಗೋಗಿ ಕಸ ಇಲ್ಲ ಹಸಿ ಕಸ ಆ ಥರ ಕೊಡ್ಬೋದು. ನೆಕ್ಸ್ಟ್ ಇನ್ನೊಂದು ಲೇಯರ್, ಈಗ 2 ಲೇಯರ್ ಆಯಿತು. ನಾವು ಇದೇ ಥರ ನಾವು ರಿಪೀಟ್ ಮಾಡಬೇಕು. ಈಗ ಫಸ್ಟ್ ಲೇಯರ್ ಹೇಗೆ ನಾವು ರಿಪೀಟ್ ಮಾಡ್ತೀನಿ. ನಾವು 2 ಲೇಯರ್ ನಾವು ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸಿದ್ವಿ ನಾವು. ಈಗ ಇದೇ ಥರ ನಾವು ರಿಪೀಟ್ ಮಾಡಬೇಕು. ಈಗ ನೆಕ್ಸ್ಟ್ ಈಗ ಥರ್ಡ್ ಲೇಯರ್ ಒಂದು 100 kg ಕೊಟ್ಟದ ಮೇಲೆ ಇದು ಯೂರಿಯಾ ಕೊಡ್ಬೋದು, ಇಲ್ಲಾಂದ್ರೆ ರೆಡಿ ಕಂಪೋಸ್ಟ್ ಕೊಡ್ಬೋದು, ಇಲ್ಲಾಂದ್ರೆ ದನಗೊಬ್ಬರ ಕೊಡ್ಬೋದು. ಆಮೇಲೆ ಅಗೇನ್ ಫೋರ್ತ್ ಲೇಯರ್ ನಾವು ಕೊಡೋ ಟೈಮಲ್ಲ ಈ ಸೂಕ್ಷ್ಮ ಜೀವಿಗಳು ಕೊಡಬೇಕು. ಇದೇ ಥರ ರಿಪೀಟ್ ಮಾಡಿದ್ರೆ ಫೈನಲ್ ಟೋಟಲ್ 10 ಲೇಯರ್ ಬರುತ್ತೆ, 10 ಲೇಯರ್ಸ್. 5 ಲೇಯರ್ ವಿತ್ ಯೂರಿಯಾ ಇಲ್ಲಾಂದ್ರೆ ದನಗೊಬ್ಬರ ಇಲ್ಲಾಂದ್ರೆ ರೆಡಿ ಕಾಂಪೋಸ್ಟ್. ಇನ್ನೊಂದು 5 ಲೇಯರ್ ಏನಂದ್ರೆ ವಿತ್ ಸೂಕ್ಷ್ಮ ಜೀವಿಗಳು, ಅದೇ ನಮ್ಮದು ಅರ್ಕ ಡಿಕಂಪೋಸರ್. ಸೊ ಈ ಥರ ಆಲ್ಟರ್ನೇಟಾಗಿ ಮಾಡಿದ್ರೆ ನಿಮಗೆ ಫೈನಲ್ 10 ಲೇಯರ್ಸ್ ಬಂದ್ಬಿಡುತ್ತೆ. 10 ಲೇಯರ್ಸ್ ಇಂಟು 100 kg ನೀವು ಮಲ್ಟಿಪ್ಲೈ ಮಾಡಿದ್ರೆ 1 ಟನ್ ಕೆಪಾಸಿಟಿ. 10 into 100 1 ton, 1000 kg ಆಗಿಬಿಟ್ಟಿದೆ. ಈಗ ನೋಡಿದ್ರೆ ಈಗ ಫೈನಲ್ ನಿಮ್ಗೆ ನೋಡಿದ್ರೆ 1.5 2 ಮೀಟ್ರ್ ಹೈಟ್ ಬಂದ್ಬಿಡುತ್ತೆ.
1 ಟನ್ ಕೆಪಾಸಿಟಿ ನೀವು ಅರೇಂಜ್ ಮಾಡಿದ್ರೆ 1.5ರಿಂದ 2 ಮೀಟ್ರ್ ಹೈಟ್ ಆಗಿಬಿಡುತ್ತೆ. ಅದು ಆಗಿದ ಮೇಲೆ ನಾವು ಮೇಲ್ಗಡೆ ಸ್ವಲ್ಪ ಎಲ್ಲ ನೀರು ಮಿಕ್ಸ್ ಮಾಡಿ ಇಟ್ಬಿಟ್ಟು ಸ್ಪ್ರೆಡ್ ಮಾಡಿಬಿಟ್ಟು ಬಿಟ್ಬಿಡ್ಬೇಕು ಅಷ್ಟೇ. ಬಿಟ್ಬಿಟ್ಟಿದ್ರೆ ಡೈಲಿ ನಾವು ಏನು ಮಾಡಬೇಕಂದ್ರೆ ನೆಕ್ಸ್ಟ್ ಡೈಲಿ ಬಂದು ನೋಡಿಟ್ಬಿಟ್ಟು ನೀರು ಮಾತ್ರ ಡೈಲಿ ಮೇಲ್ಗಡೆ ಸ್ಪ್ರಿಂಗಲ್ ಮಾಡಬೇಕು. ಇದೇ ಥರ ನಾವು ಕಂಟಿನ್ಯೂಸ್ ಡೈಲಿ ಸ್ಪ್ರಿಂಗಲ್ ಮಾಡಿಟ್ಬಿಟ್ಟು ಒಂದು ತಿಂಗಳ ನೋಡಿದ್ರೆ ಒಂದು ಎರಡು ಟೈಮ್ ಮಿಕ್ಸ್ ಮಾಡಬೇಕು, ಟರ್ನ್ ಮಾಡಬೇಕು. ಈಗ 15 ದಿವಸಕ್ಕೆ ಒಂದು ಟೈಮ್ ನಾವು ಟರ್ನ್ ಮಾಡಬೇಕು. ಟರ್ನ್ ಮಾಡಿದ್ರೆ ನಿಮಗೆ ಏನಾಗಿದೆ ಅಂದರೆ ಬೇಗ ಇದಾಗಿದೆ, ಕಾಂಪೋಸ್ಟಿಂಗ್ ಆಗಿದೆ. ಸೊ ಅದಕ್ಕೋಸ್ಕರ ನಾವು ಟರ್ನಿಂಗ್ ಭಾಳ ಇಂಪಾರ್ಟೆಂಟ್. ಸೂಕ್ಷ್ಮ ಜೀವಿಗಳಿಗೆ ಗಾಳಿ ಈ ಎಷ್ಟು ಕಾರ್ಬನ್ ಆಹಾರ ಫುಡ್ ಇಂಪಾರ್ಟೆಂಟ್, ಅದೇ ಥರ ಆಕ್ಸಿಜನ್ ಭಾಳ ಇಂಪಾರ್ಟೆಂಟ್. ಅದಕ್ಕೋಸ್ಕರ ನಾವು ಟರ್ನಿಂಗ್ ಮಾಡೋಕ್ಕೆ ಹೇಳ್ತೀನಿ. ನಾವು ಒಂದು ತಿಂಗಳಿಗೆ 2 ಟೈಮ್ 15 ದಿವಸ ಬಿಟ್ಟು ಕೆಳಗಡೆ ಇರೋದು ಮೇಲ್ಗಡೆ ಬರಬೇಕು, ಮೇಲ್ಗಡೆ ಇರೋದು ಕೆಳಗಡೆ ಬರಬೇಕು. ಆ ಥರ ಒಂದು ಟರ್ನಿಂಗ್ ಮಾಡಿದ್ರೆ ನಿಮಗೆ ಕೆಳಗಡೆ ಇರೋದು ಸ್ವಲ್ಪ ಅರ್ಧ ಕಾಂಪೋಸ್ಟಿಂಗ್ ಆಗಿರ್ಬೋದು, ಅದು ಮೇಲ್ಗಡೆ ಬಂದಂದ್ರೆ ಮೇಲ್ಗಡೆ ಇರೋದು ಜಾಸ್ತಿ ಆಗಲ್ಲ, ಅದು ಕೆಳಗಡೆ ಹೋಗೋದು. ಸೊ ಆ ಥರ ಅದು ಒಂದು ಥರ ಅಡ್ಜಸ್ಟ್ ಆಗಿ ಫೈನಲ್ಲ ನಾವು ಒಂದು ಬೇಸ್ ನಮ್ಮ ಇದು ಕಸ ಮೇಲೆ ನಾವು ಏನಾಗಿದೆ, ಎಲ್ಲ ಕಸ ಈಗ ನಮ್ಮ ಲೆಗ್ಯೂಮ್ಸ್ ಅಂದ್ರೆ ಹೇಳ್ತಾರೆ ಪಲ್ಸಸ್, ಅದೇ ನೋಡಿದ್ರೆ ಈಗ ನಾವು ಅದು ಇದು ರೆಡ್ ಗ್ರಾಮ್ ಇರ್ಬೋದು, ಇಲ್ಲ ನಾವು ಉದ್ದಿನ ಬೆಲೆ ಇರ್ಬೋದು, ಆ ಥರ ಗಿಡಗಳೆಲ್ಲ ಮಿಕ್ಸ್ ಮಾಡಿದ್ರೆ ಬೇಗ ಕಾಂಪೋಸ್ಟ್ ಆಗಿದೆ. ಇಲ್ಲ ಬೇರೆ ಕಸ ಈಗ ನಮ್ಮ ಮೆಣಸಿನಕಾಯಿ ಗಡ್ಡಿ ಇರ್ಬೋದು, ಆ ಥರ ಹಾಕಿದ್ರೆ ಸ್ವಲ್ಪ ಲೇಟ್ ಆಗ್ಬೋದು. ಸೊ ಅದಕ್ಕೆ ಟೈಮ್ ನೋಡಿದ್ರೆ ಮಿನಿಮಮ್ 2 ತಿಂಗಳಿಂದ 3 ತಿಂಗಳು ನಿಮಗೆ ಬೇಕಾಗಿದೆ ಪೂರ್ತಿ ಕಸ ಪೂರ್ತಿ ಕಾಂಪೋಸ್ಟ್ ಆಗೋದಕ್ಕೆ. ಅದೆಲ್ಲ ಭಾಳ ತಂತ್ರಜ್ಞಾನಗಳಿರುತ್ತೆ. ಇನ್ನೂ ಬೇಗ ಮಾಡಬೇಕಂದ್ರೆ ಅದಕ್ಕೂ ಕೂಡ ನೀವು ಯಾವ ಥರ ಕಸ ಮಿಕ್ಸ್ ಮಾಡಿದ್ರೆ ರೇಷಿಯೋ ಮಾಡಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಇಲ್ಲಾಂದ್ರೆ ನೀವು ಮಾಮೂಲ ಮಾಡೋದು ಮೆಥಡ್ ಪ್ರಕಾರ ನಾವು ಹೇಳಿದ ಮಾಡಿದ್ರೆ 2 ತಿಂಗಳಿಂದ 3 ತಿಂಗಳಾಗಿದೆ. ಸೊ ಇಷ್ಟು ರೆಡಿ ತಿಂಗಳು ವೆಯ್ಟ್ ಮಾಡಿದ್ರೆ ನಿಮಗೆ ಕಾಂಪೋಸ್ಟ್ ರೆಡಿ ಆಗಿಬಿಟ್ಟಿದೆ. ನೀವು ಮಣ್ಣು ಕೊಡ್ಬೋದು. ಫೈನಲಾಗಿ ನೀವು ಈ ಸಾರಿ ಈ ಥರ ಎಲ್ಲ ಮಾಡೋದಿಲ್ಲ ಏನು ಬೆನಿಫಿಟ್ ಅಂದರೆ ಒಂದು 4 ಪಾಯಿಂಟ್ ಹೇಳ್ಬಿಡ್ತೀನಿ. ನಾವು ಮೇಯ್ನಾಗಿ ನಾವು ನೋಡಿದ್ರೆ ನಮ್ಮದು ಈಗ ಮಣ್ಣು ಎಲ್ಲ ತುಂಬ ಕೆಟ್ಟೋಗಿದೆ. ಸೊ ಅದೆಲ್ಲ ನಾವು ಏನಾಗಿದೆ ಸಾಯಿಲ್ ಹೆಲ್ತ್ ನಾವು ಇಂಪ್ರೂವ್ ಮಾಡ್ಬೋದು. ಆಮೇಲೆ ನಾವು ಇನ್ನೂ ಏನಂದ್ರೆ ಸಾಯಿಲ್ ಹೆಲ್ತ್ ಇಂಪ್ರೂವ್ ಆಯ್ತಂದ್ರೆ ಏನಾಗಿದೆ, ನೆಕ್ಸ್ಟ್ ಇಳುವರಿ ಜಾಸ್ತಿ ಬರುತ್ತೆ. ಈ ಗಿಡ ಹಾಕಿದ್ರೆ ಅಲ್ಲಿ ಇಳುವರಿ ಜಾಸ್ತಿ ಆಗಿದೆ, ಇಳುವರಿ ಜಾಸ್ತಿ ಆಗಿದ್ರೆ ಏನಾಗಿದೆ, ಇನ್ಕಮ್ ಜಾಸ್ತಿ ಆಗಿದೆ, ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗಿದೆ. ಸೊ ಇಷ್ಟು ಭಾಳ ಬೆನಿಫಿಟ್ ಇರುತ್ತೆ.
ಈ ಬಗೆಯ ಗೊಬ್ಬರದ ಬಳಕೆಯಿಂದ ಮಣ್ಣಿನ ಫಲವತ್ತತೆ ಅಧಿಕಗೊಳ್ಳುತ್ತದೆ. ಮಣ್ಣಿಗೆ ಬೇಕಾದ ಅಗತ್ಯ ಪೋಷಕಾಂಶಗಳು ಲಭ್ಯವಾಗುತ್ತವೆ. ಅಲ್ಲದೆ ರೈತರು ಈ ಉತ್ಕೃಷ್ಟ ಸಾವಯವ ಗೊಬ್ಬರದ ಮಾರಾಟದಿಂದ ಹೆಚ್ಚಿನ ಆದಾಯವನ್ನು ಗಳಿಸಲು ಅನುಕೂಲವಾಗುತ್ತದೆ.
ಕೃಷಿ ತ್ಯಾಜ್ಯವನ್ನು ವಿಂಗಡಿಸಿ ಗೊಬ್ಬರವಾಗಿ ಪರಿವರ್ತಿಸುವ ಈ ಬಗೆಯ ತಂತ್ರಜ್ಞಾನ ಒಂದೆಡೆಯಾದರೆ, ಮಣ್ಣಿಗೆ ಪರ್ಯಾಯವಾಗಿ ತೆಂಗಿನ ಕರಟ, ನಾರುಗಳನ್ನು ಬಳಸಿ ಸಸಿಗಳನ್ನು ಬೆಳೆಯುವುದು ಮತ್ತೊಂದು ವಿಭಿನ್ನ ತಂತ್ರಜ್ಞಾನ. ಈ ಹೊಸತನವನ್ನು ಪ್ರಯೋಗಿಸಿ ಯಶಸ್ವಿಯಾಗಿದ್ದಾರೆ ಬೆಂಗಳೂರಿನ ಹೆಸರಘಟ್ಟದ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ತಜ್ಞರು.
ಕೃಷಿ ಅಂದ್ರೆ ಮಣ್ಣು ಭಾಳ ಇಂಪಾರ್ಟೆಂಟ್. ಮಣ್ಣಿಲ್ಲಂದ್ರೆ ಕೃಷಿ ಮಾಡೋಕ್ಕಾಗಲ್ಲ. ಈಗ ನಮ್ಮ IIHR ನಾವು ಮಣ್ಣು ಇಲ್ಲಂದ್ರೆ ಕೂಡ ನಾವು ಕೃಷಿ ಮಾಡ್ಬೋದು ಅಂದ್ರೆ ತಂತ್ರಜ್ಞಾನಗೆಲ್ಲ ತಯಾರು ಮಾಡಿಟ್ಟಿದ್ದೀವಿ ನಾವು. ಅದಕ್ಕೆ ಏನು ಬೇಕೆಂದ್ರೆ ತೆಂಗಿನಕಾಯಿ ನಾರು ಇರೋದಲ್ವ, ಅದು ನಾರು ಜೊತೆಗೆ ಉಡಿ ಎಲ್ಲ ಸೇರಿ ಕಾಯರ್ ಪಿತ್ ಅಂದ್ರೆ ಹೇಳ್ತಾರೆ, ಇಲ್ಲಾಂದ್ರೆ ಕೊಕ್ಕೋ ಪೀಟ್. ಅದು ಯೂಸ್ ಮಾಡಿ ನಾವು ಗಿಡಗೆಲ್ಲ ತರಕಾರಿ ಇರ್ಬೋದು, ಹೂವಿನ ಗಿಡ ಇರ್ಬೋದು, ಔಷಧಿ ಗಿಡ ಇರ್ಬೋದು, ನಾವು ಬೆಳಿಬೋದು. ಅದೆಲ್ಲ ನೀವು ಇಲ್ಲಿ ನೋಡಿದ್ರೆ ಅಲ್ಲಿ ಗೊತ್ತಾಗುತ್ತೆ.
ತೆಂಗಿನ ಕರಟ ನಾರುಗಳನ್ನು ಪುಡಿ ಮಾಡಿ ಅವುಗಳಿಗೆ ಅಗತ್ಯ ಪೋಷಕಾಂಶಗಳನ್ನು ಬೆರೆಸಬೇಕು. ತೆಂಗಿನಲ್ಲಿ ನಾರಿನ ಅಂಶ ಹೆಚ್ಚಾಗಿರುವುದರಿಂದ ಬೆಳೆಗಳಿಗೆ ಸುಲಭವಾಗಿ ಗಾಳಿಯ ವ್ಯವಸ್ಥೆ ಲಭ್ಯವಾಗುತ್ತದೆ. ತೆಂಗಿನ ಕರಟದ ಪುಡಿಯನ್ನು ಕುಂಡಗಳಲ್ಲಿ ಹಾಕಿ ಟೊಮ್ಯಾಟೊ, ಗೆಡ್ಡೆಕೋಸು, ಬದನೆ, ಸೋರೆಕಾಯಿ, ನಿಂಬೆ, ಗೆಣಸು ಇನ್ನಿತರೆ ಬೆಳೆಗಳನ್ನು ಬೆಳೆಯಬಹುದಾಗಿದೆ. ಮಣ್ಣಿನ ಅಭಾವ ಕಂಡುಬರುತ್ತಿರುವ ಈ ದಿನಗಳಲ್ಲಿ ಈ ತಂತ್ರಜ್ಞಾನ ಕೃಷಿಗೆ ವರದಾನವಾಗಿದೆ. ತೆಂಗಿನಂತೆ ಬಾಳೆಗಿಡದ ಪ್ರತಿಯೊಂದು ಭಾಗವೂ ಉಪಯುಕ್ತ. ಎಲ್ಲ ಋತುಮಾನಗಳಲ್ಲಿಯೂ ದೊರೆಯುವ ಹಣ್ಣು ಎಂದರೆ ಬಾಳೆ. ಹೀಗಾಗಿ ಬಾಳೆಹಣ್ಣುಗಳೊಂದಿಗೆ ಬಾಳೆದಿಂಡುಗಳು ಹೇರಳವಾಗಿ ದೊರೆಯುತ್ತವೆ. ಬಾಳೆದಿಂಡು ಆರೋಗ್ಯಕರವಾಗಿರುವುದರಿಂದ ಇಂದಿಗೂ ಅನೇಕ ಮಂದಿ ಆಹಾರದ ರೂಪದಲ್ಲಿ ಇದನ್ನು ಸೇವಿಸುತ್ತಿದ್ದಾರೆ. ಬಾಳೆದಿಂಡು ಮಾನವನ ದೇಹಕ್ಕೆ ಮಾತ್ರವಲ್ಲ, ಕೃಷಿಯ ಮೂಲಾಧಾರ ಮಣ್ಣಿಗೂ ಬಹಳ ಪ್ರಯೋಜನಕಾರಿ. ಇದರಲ್ಲಿರುವ ಅಗಾಧ ಪೋಷಕಾಂಶಗಳಿಂದ ಮಣ್ಣಿನ ಫಲವತ್ತತೆಯನ್ನು ವೃದ್ಧಿಸಬಹುದಾಗಿರುವುದರಿಂದ ಗೊಬ್ಬರವನ್ನಾಗಿಯೂ ರೈತರು ಇದನ್ನು ಬಳಸುತ್ತಿದ್ದಾರೆ. ಇಷ್ಟೆಲ್ಲ ಬಳಕೆಗಳ ನಡುವೆಯೂ ಬಾಳೆದಿಂಡಿನ ತ್ಯಾಜ್ಯ ಹೆಚ್ಚಾಗಿಯೇ ಕಂಡುಬರುತ್ತಿದೆ.
ಆದರೆ ಈ ತ್ಯಾಜ್ಯದಲ್ಲಿಯೂ ಹಲವು ಮೌಲ್ಯವರ್ಧಿತ ಪದಾರ್ಥಗಳನ್ನು ತಯಾರಿಸಬಹುದೆಂದು ಸಾಬೀತುಪಡಿಸಿದ್ದಾರೆ ಬೆಂಗಳೂರಿನ ಹೆಸರಘಟ್ಟದ ಐಐಎಚ್ಆರ್ನ ತಜ್ಞರು.
ಈಗ ನಾವು ವೆಲ್ತ್ ಫ್ರಮ್ ವೇಸ್ಟು ಈಗ ಎಲ್ಲರಿಗೂ ಬೇಕಾಯಿತು. ಅದಕ್ಕೋಸ್ಕರ ನಾವೇನು ಮಾಡಿದೀವಿ ಅಂದರೆ, ನಾವು ಬಾಳೆಕಾಯಿ ಗೊನೆ ತೆಗೆದ ಮೇಲೆ ದಿಂಡು ಉಳ್ಕೊಳ್ತದೆ ಫೀಲ್ಡಲ್ಲಿ. ಆ ದಿಂಡನ್ನು ಹೇಗೆ ಯೂಸ್ ಮಾಡೋದು ಒಂದು ಸಂಶೋಧನೆ ಮಾಡಿ 3-4 ಪ್ರಾಡಕ್ಟ್ಸ್ ಮಾಡಿದ್ದೀವಿ. ಸೊ ಬಾಳೆ ದಿಂಡನ್ನ ಯೂಸ್ಡ್ ಪೇಪರ್ ಜೊತೆ ರುಬ್ಬಿಟ್ಟು ಅದರಲ್ಲಿ ಈ ಥರ ಪೇಪರ್ಗಳು ನಾವು ಮಾಡಿದ್ದೀವಿ. ಆ ಪೇಪರ್ ಡಿಫ್ರೆಂಟ್ ಥಿಕ್ನೆಸ್ಸಲ್ಲಿ ತಗೋಬೋದು. ನಾವು ಪೇಪರ್ ಇದರಿಂದ ನಾವು ಫೈಲ್ಸ್ ಮಾಡ್ಬೋದು, ಪ್ಯಾಕಿಂಗ್ ಮೆಟೀರಿಯಲ್ ಮಾಡ್ಬೋದು. ಆಮೇಲೆ ಈಗ ಆ್ಯಪಲ್ ಪೋಮ್ ದಾಳಿಂಬೆ ಹಣ್ಣೆಲ್ಲ ಪ್ಯಾಕ್ ಮಾಡಿ ಬರುತ್ತಲ್ಲ, ಅದಕ್ಕೆ ಮಧ್ಯದಲ್ಲಿ ಕುಷನಿಂಗ್ ಮೆಟೀರಿಯಲ್ ಹೇಳ್ತೀವಿ. ಆ ಕುಷನಿಂಗ್ ಮೆಟೀರಿಯಲ್ ಆ ಟ್ರೇಸು ಇದರಿಂದ ನಾವು ಮಾಡ್ಬೋದು. ಅದು ಬಿಟ್ಟು ಅಲಂಕಾರಕ್ಕೆ ವಾಲ್ ಹ್ಯಾಂಗಿಂಗ್ಸ್. ಸೊ ಇದು ಬೇಸ್ ನಾವು ಪೇಪರಲ್ಲಿ ಮಾಡಿಬಿಟ್ಟಿದ್ದೀವಿ. ಆಮೇಲೆ ವಾಲ್ ಹ್ಯಾಂಗಿಂಗ್ಸ್ ಮಾಡ್ಬೋದು. ಆಮೇಲೆ ಈ ಥರ ಕಂಟೈನರ್ಸ್ ನಾವು ಮಾಡ್ಬೋದು. ಸೊ ಇದರಿಂದ ನಾವು ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಹೇಳ್ತೀವಲ್ಲ, ಅದು ಕಮ್ಮಿ ಆಗುತ್ತೆ. ಬಾಳೆದಿಂಡು ವೇಸ್ಟ್ ಆಗೋ ಬದಲು ಈ ಥರ ಉಪಯೋಗ ಮಾಡಿಸ್ಕೋಬೋದು. ಇನ್ನೊಂದು ನಾವೇನು ಮಾಡಿದೀವಿ ಅಂದರೆ, ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಈಗ ಭತ್ತ ಹಾರ್ವೆಸ್ಟ್ ಆದ ನಂತರ ಪ್ಯಾಡಿ ಸ್ಟ್ರಾನ್ ಹೇಳ್ತೀವಿ, ಅದು ಬೆಂಕಿಗೆ ಹಾಕ್ಬಿಟ್ಟು ಫುಲ್ಲು ಗಾಳಿ ಏರ್ ಪೊಲ್ಯೂಷನ್ ಎಲ್ಲ ಬರುತ್ತೆ. ಸೊ ಆ ಪ್ಯಾಡಿ ಸ್ಟ್ರಾ ತಕೊಂಡು ನಾವು ಈ ಥರ ಕಂಟೈನರ್ ಮಾಡಿದ್ದೀವಿ. ಈ ಕಂಟೈನರ್ ಏನಕ್ಕೆ ಉಪಯೋಗ ಆಗುತ್ತಂತೆ, ನಾವು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ನ ಈಗ ಬ್ಯಾನ್ ಮಾಡಿದ್ದಾರೆ ನಮ್ಮ ಗೌರ್ಮೆಂಟು. ಸೊ ಅದ್ರ ಬದಲು ಈ ಕಂಟೈನರಲ್ಲಿ ನಾವು ಉಪಯೋಗಿಸ್ಕೋಬೋದು. ಆಮೇಲೆ ಈ ಪ್ಲಾಸ್ಟಿಕ್ ಬದಲು ಈ ಬಯೋಡಿಗ್ರೇಡಬಲ್ ಕಂಟೈನರ್ ನಾವು ರೀಟೈಲ್ ಪ್ಯಾಕಿಂಗ್, ಸೊ ಹಣ್ಣುಗಳು ಪ್ಯಾಕ್ ಮಾಡೋಕ್ಕೆ ಇದು ಯೂಸ್ ಆಗುತ್ತೆ. ಸೊ ಈ ಥರ ಇದು ಭಾಳ ಇದು ಮಾಡೋಕ್ಕೆ ಬರೀ 2 ರೂಪಾಯಿ ಆಗುತ್ತೆ ಅಷ್ಟೇ, ಅಷ್ಟು ಕಾಸ್ಟ್ಲಿನೂ ಇಲ್ಲ.
ಬಾಳೆದಿಂಡನ್ನು ಸಂಸ್ಕರಿಸುವಾಗ ಸಿಗುವ ಘನತ್ಯಾಜ್ಯವನ್ನು ಪಲ್ಪ್ ಮಾಡಿ ಅದಕ್ಕೆ ಇನ್ನಿತರೆ ಅಗತ್ಯ ಕಚ್ಚಾ ವಸ್ತುಗಳನ್ನು ಸೇರಿಸಿ ಕಾಗದವನ್ನು ತಯಾರಿಸಲಾಗುತ್ತದೆ. ಜೊತೆಗೆ ಟ್ರೇ ಮತ್ತು ಸ್ಟ್ರಾ ಸೇರಿದಂತೆ ಇನ್ನಿತರೆ ಅಲಂಕಾರಿಕ ವಸ್ತುಗಳನ್ನು ತಯಾರಿಸಬಹುದಾಗಿದೆ. ಪ್ಲಾಸ್ಟಿಕ್ಕಿನ ಬಳಕೆಯನ್ನು ಕಡಿಮೆಗೊಳಿಸಲು ಈ ಬಗೆಯ ಪರಿಸರ ಸ್ನೇಹಿ ಉತ್ಪನ್ನಗಳು ಸಂರಕ್ಷಣೆಗೆ ಸಹಕಾರಿಯಾಗಿದ್ದು, ಇಂತಹ ಉತ್ಪನ್ನಗಳನ್ನು ನಾವು ಸಹ ಹೆಚ್ಚಾಗಿ ಬಳಸಬೇಕಿದೆ.
ರೈತನ ಮಿತ್ರ ಎರೆಹುಳು ಸಾವಯವ ಕೃಷಿಯ ಒಂದು ಅವಿಭಾಜ್ಯ ಅಂಗ. ಎರೆಹುಳುಗಳು ಮಣ್ಣಿನ ಫಲವತ್ತತೆಯನ್ನು ಕಾಪಾಡುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತವೆ. ನಿಸರ್ಗದಲ್ಲಿ ನಿರಂತರವಾಗಿ ಮಣ್ಣನ್ನು ಉಳುಮೆ ಮಾಡುವ ಈ ಎರೆಹುಳುಗಳು ತಳದ ಮಣ್ಣನ್ನು ಮೇಲೆ ತಂದು ಸಾವಯವ ವಸ್ತುಗಳನ್ನು ತನ್ನ ಜಠರದಲ್ಲಿ ವಿಭಜಿಸಿ ವಿವಿಧ ಪೋಷಕಾಂಶಗಳನ್ನು ಒಳಗೊಂಡು ಹಿಕ್ಕೆಗಳನ್ನು ಹಾಕುತ್ತವೆ. ಈ ಹಿಕ್ಕೆಯೇ ಎರೆಹುಳು ಗೊಬ್ಬರ. ಎರೆಹುಳು ಗೊಬ್ಬರ ಬೆಳೆಗಳಿಗೆ ಬೇಕಾಗುವ ಹಲವಾರು ಪೋಷಕಾಂಶಗಳನ್ನು ಮತ್ತು ಸೂಕ್ಷ್ಮಾಣುಜೀವಿಗಳನ್ನು ಹೊಂದಿರುತ್ತದೆ. ಎರೆಹುಳು ಗೊಬ್ಬರ ತಯಾರಿಕೆಯಲ್ಲಿ ಕೃಷಿಯಲ್ಲಿ ಸಿಗುವ ತ್ಯಾಜ್ಯ ಪದಾರ್ಥಗಳನ್ನು ಬಳಸಬಹುದಾಗಿದೆ. ಕಳೆಗಳು, ಹಿಕ್ಕೆ, ಸಗಣಿ, ಬಯೋಗ್ಯಾಸ್ ಸ್ಲರಿ, ಕೆಲವೊಂದು ಕೃಷಿ ತ್ಯಾಜ್ಯಗಳು, ಎಲೆಗಳು ಇತ್ಯಾದಿ. ಎರೆಹುಳು ಗೊಬ್ಬರವನ್ನು ಆಯತಾಕಾರದ ಗುಂಡಿ ಮಾದರಿಯ ಅಥವಾ ಕಲ್ಲಿನಿಂದ ನಿರ್ಮಿಸಿರುವ ಮಡಿಗಳಲ್ಲಿ ಇಲ್ಲವೇ ಆಯತಾಕಾರದ ಮಣ್ಣಿನ ಅಥವಾ ಸಿಮೆಂಟ್ ಇಟ್ಟಿಗೆ ಮಾದರಿಯ ಮಡಿಗಳಲ್ಲಿ ತಯಾರಿಸಬಹುದಾಗಿದೆ. ಎರೆಹುಳು ಗೊಬ್ಬರದ ಮಡಿಯು 5 ಪದರಗಳಿಂದ ಕೂಡಿರುತ್ತದೆ. ಮಡಿಯ ಕೆಳಭಾಗದಲ್ಲಿ ಮೊದಲಿಗೆ ನೀರು ಹಿಡಿಯುವಂತಹ ತ್ಯಾಜ್ಯ ವಸ್ತುಗಳನ್ನು ಹಾಕಬೇಕು. ಅದರ ಮೇಲೆ ಸಗಣಿಯನ್ನು, ನಂತರ ಕೃಷಿ ತ್ಯಾಜ್ಯ ವಸ್ತುವನ್ನು ಹರಡಬೇಕು. ಹೀಗೆ ತ್ಯಾಜ್ಯ ಪದಾರ್ಥಗಳನ್ನು ಮಡಿಗಳಲ್ಲಿ ತುಂಬಿದ ನಂತರ ಒಂದು ವಾರದವರೆಗೆ ತ್ಯಾಜ್ಯಗಳು ಸರಿಯಾಗಿ ಹಸಿಯಾಗಿರುವಂತೆ ನೀರನ್ನು ಸಿಂಪರಣೆ ಮಾಡಬೇಕು. ನಂತರ ಮಡಿಗಳಿಗೆ ಎರೆಹುಳುಗಳನ್ನು ಪ್ರತಿ ಮೀಟರ್ ಮಡಿಯ ಉದ್ದಕ್ಕೆ 100 ಹುಳುಗಳಂತೆ ಬಿಡಬೇಕು. ಹುಳುಗಳನ್ನು ಬಿಟ್ಟ ನಂತರ ಮಡಿಗಳನ್ನು ಹುಲ್ಲು ಅಥವಾ ಗರಿಗಳಿಂದ ಮುಚ್ಚಬೇಕು. ಮಡಿಗಳಿಗೆ ನೆರಳಾಗುವಂತೆ ಚಪ್ಪರ ಹಾಕುವುದು ಅವಶ್ಯವಿರುತ್ತದೆ. ನಂತರ ಮಡಿಗಳಲ್ಲಿ ತೇವಾಂಶವನ್ನು ಕಾಪಾಡಿಕೊಳ್ಳಲು ನಿಗದಿತ ಸಮಯದಲ್ಲಿ ನೀರನ್ನು ಮಡಿಗಳ ಮೇಲ್ಭಾಗದಲ್ಲಿ ಸಿಂಪರಣೆ ಮಾಡಬೇಕು. ಸುಮಾರು 30ರಿಂದ 45 ದಿನಗಳ ನಂತರ ಎರೆಹುಳು ಗೊಬ್ಬರ ತಯಾರಾಗಿರುವುದು ಕಂಡುಬಂದಲ್ಲಿ ಗೊಬ್ಬರ ಸಂಗ್ರಹಿಸುವುದಕ್ಕಿಂತ 3 ದಿನ ಮೊದಲು ನೀರು ಹಾಕುವುದನ್ನು ನಿಲ್ಲಿಸಬೇಕು. ಹೀಗೆ ಮಾಡುವುದರಿಂದ ಮಡಿಯ ಮೇಲ್ಪದರವು ತೇವಾಂಶವನ್ನು ಕಳೆದುಕೊಂಡು ಎರೆಹುಳುಗಳು ಮಡಿಯ ಕೆಳಭಾಗಕ್ಕೆ ಹೋಗುತ್ತವೆ. ಸಂಗ್ರಹಗೊಂಡ ಗೊಬ್ಬರವನ್ನು ಮಡಿಯಿಂದ ತೆಗೆದು ನೆರಳಿನಲ್ಲಿ ಒಣಗಿಸಿ ಪಾಲಿಥೀನ್ ಚೀಲಗಳಲ್ಲಿ ತುಂಬಿಡಬೇಕು, ಇಲ್ಲವೇ ಸಿಮೆಂಟ್ ಡೋಣಿಗಳಲ್ಲಿ ಸಂಗ್ರಹಿಸಿಡಬೇಕು.
ಹೀಗೆ ತಯಾರಾದ ಎರೆಗೊಬ್ಬರವನ್ನು ಕೃಷಿಯಲ್ಲಿ ಬಳಸುವುದರಿಂದ ಉತ್ತಮ ಗುಣಮಟ್ಟದ ಫಸಲನ್ನು ಪಡೆಯಬಹುದಾಗಿದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಸುಹಾನಾ ಸ್ಪೈಸಸ್.
कर दिया है, डायपर बदलो। फिर से जला दिया।